My viewers.
ಏಯ್, ನನ್ನ ವ್ಲಾಗಿಗೆ ಯಾಕೆ ಬಂದಿದ್ಯಾ ನಿನ್ನ ವ್ಲಾಗ್ ಬಿಟ್ಟು?
Just for change.
ಟೂಫಿ ಟೂಫಿ ಹೇಳು ಬೇಡ. ಹಲೋ my viewers, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ತುಂಬ ದಿವಸದ ನಂತರ ನಾನು ವಿಡಿಯೋ ಮುಂದೆ ಬರ್ತಾ ಇದ್ದೀನಿ, ಏಕೆಂದರೆ ಸ್ವಲ್ಪ ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ. ಇವತ್ತಿನ ನನ್ನ ವ್ಲಾಗಲ್ಲಿ ಫುಡ್ ಪ್ಲೇಟ್ ನೋಡ್ತೀರಾ, ಹಾಗೆ ನಾನು ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ, ಹಾಗೆ ನನ್ನ ಬೆಳಗಿನ ರುಟೀನಿಂದ ಇನ್ನು ಸಂಜೆವರೆಗೂ ಯಾವ್ಯಾವ ರೀತಿ ಇರುತ್ತೆ ಅಂತಲೂ ನೋಡ್ತೀರಾ. ಹಾಗೆ ನನ್ನ ಹಳೆ ವೀಡಿಯೋಸ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ನನ್ನ waight loss journey start ಮಾಡಿದ್ದೀನಿ. ಆದ್ದರಿಂದ ಆ ಫುಡ್ ಪ್ಲೇಟ್ ಯಾವ ಥರ ಇರುತ್ತೆ, ಯಾವ ಟೈಮಿಗೆ ಎದ್ದೊಳ್ತಾ ಇದ್ದೀನಿ, ಯಾವ ಟೈಮಿಗೆ ಮಲ್ಕೋತಾ ಇದ್ದೀನಿ. ಹಾಗೆ ಇನ್ನು ಈ ಮುಖನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ.
ಮತ್ತೆ ಪಿಂಪಲ್ ಹೋಗ್ಸಿ, ದೃಷ್ಟಿ ತೆಗ್ದು.
ಒಳಗೆ ಬನ್ನಿ. ನನಗೆ ಪಿಂಪಲ್ ಎಲ್ಲ ಆಲ್ಮೋಸ್ಟ್ ಇಲ್ಲವೇ ಇಲ್ಲ, ಈಗ ನೋಡ್ತಾ ಇರ್ಬೋದು. ಅದು ಮಾಮೂಲಿ ಒಂದೊಂದು ಟೈಮ್ ಆಗ್ತಾ ಇರುತ್ತೆ, ಇಲ್ಲ ಅಂದರೆ ಏನೂ ಇಲ್ಲ. ಎಲ್ಲ ಇದೆ ಪಿಂಪಲ್ಲು?
ಒಂಚೂರು ಇದೆಯಲ್ಲ.
ಅದು ಮಾರ್ಕ್ ಕಣೆ ಇಲ್ಲಿ.
<laughs> ಮತ್ತೆ ಹೋಗೋದಿಲ್ಲ.
ಮತ್ತು ನಂದು ಇನ್ನೊಂದು ಚಾನಲ್ ಕೂಡ ಅಡುಗೆದಿದೆ, ಅದನ್ನು ಅಡುಗೆನ ನೀವು ನೋಡಬೇಕು ಅಂದರೆ ಅಪ್ಲೋಡ್ ಮಾಡಿರ್ತೀನಿ ನಾನು ಅಡುಗೆ ಚಾನಲ್ಲೇ. ಅಲ್ಲೋಗಿ ಡಿಸ್ಕ್ರಿಪ್ಷನಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಲಿಂಕ್ ಇರುತ್ತೆ. ಸರಿ, ಮತ್ತೆ ಆಗ್ತಾಡ ಬನ್ನಿ ಇವಾಗ ನೋಡೋಣ.
ಅದು
ಹಾಂ, ಬೆಳಗ್ಗೆನೇ ಎದ್ದು ಒಂದು ಗ್ಲಾಸ್ ನೀರು ಕುಡಿತಾ ಇದ್ದೀನಿ. ಆಲ್ರೆಡಿ ಬೆಳಕಾಗಿರೋದು ನಿಮಗೆ ಕಾಣಿಸ್ತಾ ಇದೆ. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ತೊಗೊಳ್ಳೋದು ವೀಡಿಯೋ ಮರ್ತುಬಿಟ್ಟೆ, ಆದ್ದರಿಂದ ಸ್ವಲ್ಪ ಟಿಫನ್ ನೋಡ್ತಾ ಇರ್ಬೋದು, ಸ್ಟವ್ ಮೇಲೆ ಕುಕ್ಕರ್ ಇರೋದು, ಟಿಫನ್ ಎಲ್ಲ ರೆಡಿ ಆಗಿದೆ ಆಲ್ರೆಡಿ. ಎಲ್ಲ ಆದಮೇಲೆ ನಾನು ಫ್ರೆಶ್ ಕುಡಿತಾ ಇದ್ದೀನಿ. ಫಸ್ಟ್ ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ನಂತರ ನಾನು ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟು ನಂತರ ನಾನು ಫ್ರೆಶ್ ಕುಡಿಯೋಕ್ಕೆ ಕೂತ್ಕೋತೀನಿ. ಯಾಕೆಂದರೆ ಅವಾಗ ಸ್ವಲ್ಪ ಆರಾಮ ಅನಿಸುತ್ತೆ, ಆರಾಮಾಗಿ ಕೂತ್ಕೊಂಡು ಕುಡಿಯಬೋದಲ್ವ. ಆದ್ದರಿಂದ ಇವತ್ತು ಈಗ ಫ್ರೆಶ್ ತಾನೇ ಮಾಡ್ಕೋತಾ ಇದ್ದೀನಿ. ಆರಾಮಾಗಿ ಕೂತ್ಕೊಂಡು ಕುಡ್ಕೊಂಡು ಮಾತಾಡೋಣ ಬನ್ನಿ. ನಾನು ಬೆಳಗ್ಗೆ ಟಿಫನ್ ಮಾಡಿದ್ದು ಸೋಯಾಬೀನ್ ರೈಸ್ ಮಾಡಿದ್ದೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ. ನೋಡ್ತಾ ಇರ್ಬೋದು, ಈಗ ಟೈಮ್ ಬಂದು 5:48 ಆಗಿದೆ. ಈಗ ಮಕ್ಕಳನ್ನ ಎಬ್ರಿಸೋ ಟೈಮ್.
5 ಗಂಟೆ ಅಂದ.
6 ಆಯಿತು, ಎದ್ದೋಳಿ.
ನಾನು ಆಲ್ರೆಡಿ ಎದ್ದಿದ್ದೆ.
ಎದ್ದು ಆಚೆ ಬಂದು ನೀರು ಕುಡಿಯುವ. 5 ಗಂಟೆಗೆ ಎಬ್ರಿಸು ಅಂದ್ಲು ಹೃದಯ. 6 ಗಂಟೆ ಆಯ್ತು ಎದ್ದೋಳೆ ಅಂದರು ಇನ್ನೂ ಎದ್ದೋಳ್ತಾ ಇಲ್ಲ, ಮುಲ್ಕಾಡ್ತಾವಳೆ. ಎದೋ.
ಹಾಯ್, ನಾನು ಅಮ್ಮನ ಜೊತೆ ಜಿಮ್ಮಿಗೆ ಬಂದಿದ್ದೆ.
ಇವತ್ತು ಬ್ಯಾಕ್ ವರ್ಕೌಟ್ ಇತ್ತು. ಹಾಗೆ ಬುಜ್ಜು ಕೂಡ ಟೈಮ್ ಇತ್ತಲ್ವ, ಬೇಗ ಎದ್ದಿರೋದ್ರಿಂದ ನನ್ನ ಜೊತೆ ಬರ್ತೀನಮ್ಮ ಜಿಮ್ಗೆ ಅಂದ್ಲು. ಸರಿ ಬಾ ಅಮ್ಮ ಅಂದ್ಬಿಟ್ಟು ಅವಳು ಜೊತೆಲೇ ಬಂದಿದ್ಲು.
ಈಗ ನಾನು ಮನೆಗೆ ಹೋಗ್ತಾ ಇದ್ದೀನಿ.
ಓಕೆ ಓಕೆ, ಸ್ಟಾರ್ಟ್ ಅಂತೆ.
ಈಗ ತಾನೇ ಮುಗೀತು. ಆಲೇ 7:40 ಆಗ್ಬಿಟ್ಟೈತೆ. ಇವಳು ಬೇಡ ಬೇಡ ಅಂದರೂ ಇವತ್ತು ಬಂದವಳೆ.
ಹ್ಮ್.
ಟೈಮ್ ಆಗೈತೆ, ಈಗ ಹೋಗಿ ರೆಡಿಯಾಗಿ ಸ್ಕೂಲಿಗೆ ಕಳ್ಸಿದ್ರೆ ಆಯಿತು. ಬೆಳಗಿನ ಟಿಫನ್ ಮಾಡಿ ಬಂದಿರೋದಕ್ಕೆ ಈಗ ಬಿಡಿ, ಈಸಿ ಆಯಿತು. Bye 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 bye. ನಾನು ಜಿಮ್ಮಿಂದ ಬಂದ ತಕ್ಷಣ ಪಪ್ಪಾಯ ಇತ್ತು, ಅದರಿಂದ ಪಪ್ಪಾಯ ತಿಂದುಬಿಟ್ಟು ಮಕ್ಕಳಿಗೂ ಒಂದೊಂದು ಕಟ್ ಮಾಡಿಕೊಟ್ಟು ಬಾಕ್ಸಿಗೂ ಕೂಡ ಹಾಕ್ಬಿಟ್ಟು ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬಂದು ನಾನು ನನ್ನ ಬ್ರೇಕ್ಫಾಸ್ಟ್ನ ತೊಗೋತಾ ಇದ್ದೀನಿ. ನಾನು ಒಂದೊಂದ್ಸಲ ಓಟ್ಸ್ದು ಹಾಗೇ ತೊಗೋತೀನಿ, ಇಲ್ಲಾಂದರೆ ಈ ಥರ ಶೇಕ್ ಮಾಡಿ ತೊಗೋತೀನಿ. ನಂತರ ನಾನು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಹೆಸರುಬೇಳೆ ಮತ್ತು ಬಾರ್ಲೆ ರೈಸ್ನ ಯೂಸ್ ಮಾಡಿಕೊಂಡು ಪಾಯಸ ಮಾಡ್ತಾಯಿದ್ದೀನಿ. ಊಟದ ಜೊತೆ ಒಂದೊಂದು ಸ್ವೀಟ್ ಇದ್ದರೆ ಒಳ್ಳೆಯದಲ್ವ, ಯಾವಾಗಲೂ ಮಾಡಲ್ಲ. ಅದ್ರ ಜೊತೆ ಹಾಗೆ ಸ್ವಲ್ಪ ಮೊಟ್ಟೆ ಕೂಡ ಇತ್ತು, ಬೆಳಗ್ಗೆ ತಿಂದಿದ್ದು ಸ್ವಲ್ಪ ಇನ್ನೂ ಸ್ವಲ್ಪ ಮಿಕ್ಕಿರ್ತಲ್ವ, ಅದಕ್ಕೆ ಮಧ್ಯಾಹ್ನಕ್ಕೂ ಮಕ್ಕಳಿಗೂ ಆಗುತ್ತೆ ಅಂದ್ಬಿಟ್ಟು ಎಗ್ ಫ್ರೈ ಮಾಡಿದ್ದೀನಿ. ಕ್ಯಾಪ್ಸಿಕಮ್ಮು ಅದೇ ಕ್ಯಾಪ್ಸಿಕಮ್ಮು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು. ಇದು ನನ್ನ ಮಧ್ಯಾಹ್ನದ ಮೀಲ್ ಆಗಿರುತ್ತೆ. ಮೊಸರನ್ನ ಮತ್ತು ಸೊಪ್ಪು ಮತ್ತು ಬೇಳೆದು ಒಂದು ಬಾರ್ಲೆ ರೈಸ್ದು ಮತ್ತು ಮೊಟ್ಟೆ. 6 ಗಂಟೆ ಆಯಿತು. ಹೃದಯ ಏನು ಮಾಡ್ತಾಯಿದ್ಯಾ? ಅವಳು ಡ್ಯೂಟಿ ಅವಳು ಮಾಡ್ತಾವಳೆ. ಗುಡ್.
ಇನ್ನೊಂದು.
ಲೇ
ನನ್ನ ಫೇವ್ರೆಟ್ ಮೈನಸ್.
ಹೇಗಿದೆ?
ಸಕಾಯ್.
ಚೆನ್ನಾಗಿದೆಯಾ?
Super, fantastic, marvellous.
ಆಮೇಲೆ ಆಮೇಲೆ ಏ ಹೇಳ ಇನ್ನೊಂದೆರಡು, ಸಾಕಾಗ್ತಾಯಿಲ್ಲ. ಬಿಟ್ಲು ಬಟ್ಲು ಕಣ್ಣ ನೀನೇ.
ನೀನು ಎಷ್ಟು ಮಾಡಿದ್ ನೋಡಿ, ಯಾವ ಅವಾಗಲೇ ಈಗ ಎಷ್ಟಾಗೈತೆ
ಖಾಲಿ ಮಾಡಿದ್ರಾ?
ನೋಡು.
ಗುಡ್. ಮಾಡಿದ ತಕ್ಷಣ ಖಾಲಿ ಮಾಡಿದ್ರೆ ಸಾಕು. Baby corn.
Baby ಅಲ್ಲ, ಬೇಬಿ ಕಾರ್ನ್.
ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕು, ಕಮೆಂಟು, ಶೇರು ಮಾಡಿ. ಹಾಗೆ ಏನಾದರೂ ಇದರಲ್ಲಿ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.